Welcome to Parody podcast. ಇವತ್ತು ನಮ್ಮ ಸಂಚಿಕೆಯಲ್ಲಿ ವಿಶೇಷವಾದ ಸಾಧನೆ ಮಾಡಿದಂತ doctor ಕಂಪ್ಯೂಟರ್ ಕಾಳಪ್ಪನವರು ಇದ್ದಾರೆ. ಇವರು ಮಾಡಿರೋ ಸಾಧನೆ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಿ. ಅಂತ ಸಾಧನೆ ಏನಪ್ಪಾ ಅಂದ್ರೆ, Isampur medical college of engineering ಇಂದ B E plus M B B S complete ಮಾಡಿದಾರೆ. ಬರ್ರಿ, ಅವ್ರು ಮಾತಾಡ್ಸ್ಕೊಂಡ್ ಬರೋಣ.
Congratulation brother.
ಕಂಪ್ಯೂಟರಾಯ ನಮಃ. ಓಂ ಷಡಸ್ಕೃಪಾಯ ನಮಃ.
ನಮಸ್ಕಾರ doctor ಕಂಪ್ಯೂಟರ್ ಕಾಳಪ್ಪ ಅವರಿಗೆ.
ನಮಸ್ಕಾರ, ಹೇಳ್ರಿ.
ಅಲ್ಲ ಸರ್, ನೀವು ಈ ತರ ಸಾಧನೆ ಮಾಡಕ್ಕೆ ಏನ್ ಸ್ಫೂರ್ತಿ?
ಅದ್ರಿ ನಮ್ಮ ಅತ್ತೆ ಪರಿಮಳ ಅಂತಿದ್ರಿ, ಅವ್ರ ಸಿಟಿಯಾಗ ಓದ್ತಿದ್ರಿ, ನಾವ್ ಹಳ್ಳಿಯಾಗ ಓದ್ತಿರಲ್ರಿ.
ಹ.
ಆ ಪ್ರೀತಿ ಮಾಡ್ತಿದ್ರಿ, ಅದಕ್ಕ ನಾವು ಸಿಟಿ ಅಂತೇಳಿ ಹಳ್ಳಿಯರಂತೆ ಅವ್ರು ಒಳ್ಳೆಯವ್ರಿ ಬಿಟ್ಟ. ಆದ್ರಿಂದ ನಾವ್ ಪ್ರೇರಣೆ ಆಗಿದ್ವಿ.
ಅಂದ್ರೆ ನೀವು ಪ್ರೀತಿಯಲ್ಲಿ ಸೋತು ಆ ಸೋಲನ್ನ ಸವಾಲಾಗಿ ಸ್ವೀಕರ್ ಸ್ವೀಕರಿಸಿ ಈ ದೊಡ್ಡ ಸಾಧನೆ ಮಾಡಕ್ಕೆ ಇದಾಗಿದೆ.
ತಗೊಂಡ್ರಿ. ಹ್ಮ್ ಹ್ಮ್
ಮತ್ತೆ ನಿಮ್ಗೆ ಆ ಪ್ರೀತಿ ಕತೆ ಬಿಟ್ಟು ಮತ್ತೆ ಬೇರೆ ಏನಾದ್ರು ಪ್ರೇರಣೆ ಇದೆ ನಿಮ್ಗೆ ಈ ಇದು ಮಾಡಕ್ಕೆ, ಈ ಸಾಧನೆ ಮಾಡಕ್ಕೆ?
ಐತ್ರಿ, ನಮ್ ತಾತ ದೊಡ್ಡ ಆಫೀಸರ್ ಆಗ್ಬೇಕಂತ ಅನ್ಕೊಂಡಿದ್ರಿ.
ಆ, ನಿಮ್ ತಾತ ದೊಡ್ಡ ಆಫೀಸರ್ ಇದ್ರ?
ಆಗ್ಬೇಕಂತ ಅನ್ಕೊಂಡಿದ್ರಿ, ನಾವ್ ಆಗ್ಬೇಕಂತ ಇದಕ್ ಬಂದಿರಿ ನಾವು.
ಹ್ಮ್. ಓ, ಈ ಸಾಧನೆ ಮಾಡಿದ ಅದು ಅಷ್ಟಿಷ್ಟು ಸುಲಭ ಅಲ್ಲ ಸರ್.
ಸಾಧನೆ ಮಾಡಕ್ ಬಂದಿವಿ.
ಈ ನಿಮ್ university Isampur Medical College of Engineering ಇದ್ರ ಬಗ್ಗೆ, ಅಂದ್ರೆ ಇಲ್ಲಿಗೆ ಅಡ್ಮಿಷನ್ ತಗೋಬೇಕಾದ್ರೆ ಅದು ಪ್ರೊಸೀಜರ್ ಏನು, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಕೊಡ್ತೀರಾ?
ಹ್ಮ್ ಅಡ್ಮಿಷನ್ ಮಾಡಕ್ ನೋಡ್ರಿ, ಹಳ್ಳಿ ಹಳ್ಳಿ ಹೋಗ್ತಾರೆ ವಿಜ್ಞಾನಿಗಳು. ಹಳ್ಳಿ ಹಳ್ಳಿ ಹೋಗಿ ತಿರ್ಗಾಡಿ ಬಂದು ಯಾರ್ ಟ್ಯಾಲೆಂಟ್ ಪ್ರತಿಭೆ ಇರ್ತಾರ ನೋಡ್ರಿ, ಅವ್ರನ್ನೆಲ್ಲ ಕರ್ಕೊಂಬಂದು ಎಕ್ಸಾಮ್ ಎಲ್ಲಾರೆ ಗುರುತಿಸಿ ಅವ್ರನ್ನ ಕಾಲೇಜ್ ಅಡ್ಮಿಷನ್ ಮಾಡ್ತಾರೆ.
ಹ್ಮ್. ಅಂದ್ರೆ ನಿಮ್ಮ ಯೂನಿವರ್ಸಿಟಿಗೆ ಅಡ್ಮಿಷನ್ ತಗೋಬೇಕಿದ್ರೆ ನಿಮ್ಮ ವಿಜ್ಞಾನಿಗಳು ಯಾರ್ಯಾರು, ಯಾವ ವಿಜ್ಞಾನಿಗಳು?
ಕಾರ್ಸ್ ಕ್ಯಾಬೇಜ್ ರೀ.
ಅವ್ರ ಯಾರು? ಕಾಲ್ಸ್ ಕ್ಯಾಬೇಜ್?
ಚಾರ್ಲ್ಸ್ ಬ್ಯಾಬೇಜ್ ಕಂಪ್ಯೂಟರ್ ಕಂಡಿದ್ದಿಲ್ಲ, ದೊಡ್ಡ ಮಗ ರೀ ಅವ.
ಓ, ಅಂದ್ರೆ ಅವ್ರು ಕೇಳೇ ಇಲ್ಲ ಬಿಡ್ರಿ ಅವ್ರ ಹೆಸರು ನಾವು.
ಅವ್ರೆಲ್ಲಾ ಫೇಮಸ್ ಆಗಿದ್ದೀರಿ, ಆದ್ರ ಅವ್ರ ಬೆಳಕಿಗೆ ಬರ್ಲಿಲ್ರಿ. ಹ್ಮ್
ಬೆಳಕಿಗೆ ಬರ್ಲಿಲ್ಲ. ಅದಕ್ಕಾಗಿ ಈಗ ಟ್ಯಾಲೆಂಟ್ ಗಳಿಗೆ ಹೊರಗ್ ತರ್ಬೇಕಂತ ಟ್ರೈನಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್ ಆ ಇದು ರೀ, ಐನ್ಸ್ಟೀನ್ ಅದೇನ್ರಿ.
ಮತ್ತೆ ಯಾರ್ಯಾರು ಇದ್ದಾರೆ? ಐನ್ಸ್ಟೈನ್ ಅದಾನ, ಪೈಥಾಗೋರಸ್.
ಹ್ಞೂನ್ರಿ. ಪೈಥಾಗೊರಸ್ ಅದೇನ್ರಿ. ಹ್ಞೂನ್ರಿ.
ಅವರೇ ನಿಮ್ಗೆಲ್ಲ ಪಾಠ ಮಾಡೋದು?
ಅವೆಲ್ಲ ನಮ್ಗೆ ಪ್ರೇರಣೆ ಅವೆಲ್ಲ ನಮ್ಗೆ.
ಆ, ಅಂದ್ರೆ ಈಗ ಹಳ್ಳಿ ಹಳ್ಳಿಗೆ ಹೋಗಿ ಹೆಂಗ್ ಸೆಲೆಕ್ಷನ್ ಮಾಡ್ತಾರೆ?
ಹಳ್ಳಿ ಹಳ್ಳಿ ಹೋಗಿ ಅವ್ ಪ್ರತಿಭೆ ಗುರುತಿಸ್ತಾರೆ, ಅವ್ರ ಏನ್ ಟ್ಯಾಲೆಂಟ್ ಅದ ಏನಿಲ್ಲ ಅವೆಲ್ಲ.
ಓ, ಮಾರುವೇಷದಲ್ಲಿ ಹೋಗಿ ಯಾರಿಗ್ ಗೊತ್ತಾಗ್ಬಾರ್ದಂತ.
ಹಾ, ಮಾರ್ವೇಶ್ ಗುರುತಿಸಿ, ಹ್ಮ್ ಯಾವ ಹಳ್ಳಿ ಹೋಗ್ತಾರ ಯಾವ ಹಳ್ಳಿ ಗೊತ್ತಲ್ರಿ ನಮ್ಗ.
ಹ್ಮ್.
ಹೋಗಿ ಕರ್ಕೊಂಡ್ ಬಂದ್ ಕೇಸಿ ಅವ್ರೆಲ್ಲ ಅವ್ರೆಲ್ಲ ಟ್ಯಾಲೆಂಟ್ ಎಲ್ಲ ಹೊರಗಾಕ್ತಾರೆ.
ಹೊರಗಾಕ್ತಾರೆ.
ಹ್ಮ್
ಓ, ಹಂಗೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹೌದ್. ಹ್ಮ್
ನೀವು ಹೆಂಗೆ ಸೆಲೆಕ್ಟ್ ಆದ್ರಿ ಅದಕ್ಕೆ?
ನಾವ್ ನೋಡ್ರಿ ಇಲ್ಲೇ ಇದ್ದೀರಿ, ಇದ್ದೂರ ಇದ್ದೀರಿ. ನಾವ್ ಮಾಡೋ ಚಟುವಟಿಕೆ, ತಿಳುವಳಿಕೆ, ಜ್ಞಾನವನ್ನ ಅರ್ಥಗೇಸಿ ಹಿಂಗೆ ನಮ್ಮನ್ನ ಕರ್ಕೊಂಡು ಹೋಗ್ತೇವೆ ಹೋಯ್ತು ಮಾರ್ವೇಷ ಬಂದು ನಮ್ ಕರ್ಕೊಂಡು ಹೋದ್ರಿ.
ಕರ್ಕೊಂಡು ಹೋದ್ರು ಕರ್ಕೊಂಡು ಹೋದ್ರು.
ಹ್ಮ್
ಓಕೆ ಓಕೆ, ಸೂಪರ್ ಸರ್. ಅಂದ್ರೆ ಇದೇ ತರ ಎಷ್ಟು ಜನ ಇದ್ದಾರೆ?
ಒಂದ್ ಸುಮಾರು ಒಂದ್ ಐದ್ ಜನ ಇದಾರೆ.
ಹಾ, ಈ ತರ ಈಗ Isampur Medical College of Engineering ತರ ಇನ್ನು ಎಷ್ಟು ಯೂನಿವರ್ಸಿಟಿಗಳು ಇದಾವೆ ವರ್ಲ್ಡ್?
ಒಂದ್ ಏಳು ಎಂಟು ಯೂನಿವರ್ಸಿಟಿ ಇದಾವ್ರಿ.
ಅಷ್ಟೇ ಜಗತ್ತಿನ ಅದ.
ಅಷ್ಟೇ. ಹ್ಮ್ ಹ್ಮ್ ಅಷ್ಟೇ.
ಸರ್, ಈ ಪಾಠ ಎಲ್ಲ ಹೆಂಗ್ ಮಾಡ್ತಾರೆ ಸರ್ ನಿಮ್ಗೆಲ್ಲ?
ನಮ್ಗೆ ಬೆಳಗ್ಗೆ ನೋಡ್ರಿ ಇಂಜಿನಿಯರಿಂಗ್ ರಿಲೇಟೆಡ್ ಅಂತ ಸದ್ಯ ಇಂಜಿನಿಯರಿಂಗ್ ಅಂದ್ರೆ ಕಂಪ್ಯೂಟರ್, ಎಲೆಕ್ಟ್ರಿಕಲ್ ಅದ್ರ ಬಗ್ಗೆ ಹೇಳ್ತಾರೆ.
ಹ್ಮ್.
ಮಧ್ಯಾಹ್ನ ಮೆಡಿಕಲ್ ಬಗ್ಗೆ, ಅಂದ್ರೆ ಮಾನವನ ಬಗ್ಗೆ ಹೇಳ್ತಾರೆ, ರೋಗ ರುಜಿನಗಳ ಬಗ್ಗೆ, ಮಾನವನ ಹೆಂಗ್ ಹೆಂಗಿರ್ಬೇಕು ಆರೋಗ್ಯವಾಗಿ ಅಂತ ತೋರಿಸ್ತಾರೆ.
ಹಾ, ಎಲ್ಲ ರೋಗ ರುಜಿನ.
ಹ್ಮ್
ಆದ್ರೂ ಸರ, ಈ ಇಂಜಿನಿಯರಿಂಗ್ ಒಂದ್ ದಿಕ್ಕಾದ್ರೆ ಮೆಡಿಕಲ್ ಒಂದ್ ದಿಕ್ಕು, ಹೆಂಗೆ ಸರ್ ಅದು?
ಹ್ಮ್ ಎಲ್ಲಾ ತಲಿ ಬ್ಯಾಂಡ್ರಿ, ಎಲ್ಲಾ ಓದಿ ಇದ್ ಮಾಡಕ ತಲಿ ಇದಾತ್ರಿ. ಜ್ಞಾನ ಬಾಳ ಕಲಿಬೇಕ್ರಿ ಅವಕ್ಕೆಲ್ಲ.
ಓ, ಆ, ಅಂದ್ರೆ ಸ್ಟ್ರಾಂಗ್ ಮೈಂಡ್ ಸೆಟ್ ಬೇಕು ಸರ್.
ಸ್ಟ್ರಾಂಗ್ ಮನುಷ್ಯ.
ಸ್ಟ್ರಾಂಗ್ ಮೈಂಡ್ ಸೆಟ್ ಅಂದ್ರಲ್ರಿ, ನಿಮ್ಗೆ ಸ್ಟ್ರಾಂಗ್ ಮೈಂಡ್ ಸೆಟ್ ಐತೆ ಅಂತ ಗೊತ್ತಾಯ್ತು, ಅದು ನಿಮ್ ಸಿಕ್ಕಾಪಟ್ಟೆ ನಾಲೆಜ್ ಇದೆ ಅಂತ ಗೊತ್ತಾಯ್ತು. ಇದೆಲ್ಲ ಹೆಂಗ್ ಸಾಧ್ಯ ಸರ್?
ಎಲ್ಲ ಸರ್, ಮೊದ್ಲ ಮಜ್ಜಿ ರೀ, ಎಮ್ಮೆ ಸಾಕಿನ್ರಿ.
ಹ್ಮ್
ಎಮ್ಮೆ ಸಾಕಿಂದ ಮಜ್ಜಿಗೆ ಮಜ್ಜಿಗೆ ಮಾಡ್ತಿದ್ರಿ. ಮಜ್ಜಿಗೆ ಕೂಡ ಮೆಣಸಟ್ಟ ಬೇರೆ ಇರ್ತದ್ರಿ ಅದು. ನಮ್ಮ ಮನೆಗೆ ಎಲ್ಲಾರು ಕೂಡ ಶಾಣೆ, ನಾ ಶಾಣೆಗಿನ್ರಿ ಮಜ್ಜಿಗೆ ಕೂಡ.
ಹೌದ್ರಿ, ಮಜ್ಜಿಗೆ ಅವ್ರು ಯಾರು ಕುಡಿಲ್ಲ, ಅವ್ರು ಶಾಣೆ ಆಗ್ಲಿಲ್ಲ, ನೀವು ಒಬ್ಬರೇ
ಹ್ಮ್ ಹ್ಮ್ ಅದ್ರೊಳಗ್ರಿ ಶಾವಿಗೆ ಕಲ್ಸಿದ್ರಿ ಮಸ್ತ್ ಆತ್ರಿ ಆ ಕುಡಿಯೋಕ್ರಿ.
ಮಜ್ಜಿಗೆ ಶಾವ್ಗೆ ಹಾಕೊಂಡು ಊಟ ಮಾಡಿದ್ರೆ ಭಾರಿ ಶಾಣೆ ಆಗ್ತದೆ.
ಹ್ಮ್ ಹ್ಮ್ ಬಾರಿ ಶಾಣೆ ಆಗ್ತಾರಿ.
ಭಾರಿ ಶಾವ್ಗೆ ಆಗ ಮಜ್ಜಿಗೆ.
Oh my god.
ಆ doctor ಕಂಪ್ಯೂಟರ್ ಕಾಳಪ್ಪ ಅವ್ರೆ, ನಾವು ಕೇಳ್ದಂಗೆ ಈ ಇಂಜಿನಿಯರಿಂಗು ಮೆಡಿಕಲ್ ಓದೋರ್ಗೆ ಹೊರಗಡೆ ನಾಲೆಜ್ ಸ್ವಲ್ಪ ಕಡಿಮೆ ಇರ್ತಂತ ಕೇಳ್ಪಟ್ಟಿದೀನಿ, ಎಲ್ಲಾರು ಹೇಳ್ತಾರೆ.
ಹೇಳಿ. ಹ್ಮ್
ಸೊ ಅದಕ್ಕೋಸ್ಕರ ನಿಮ್ದು ಜನರಲ್ ನಾಲೆಜ್ ಚೆಕ್ ಮಾಡ್ಬೇಕಂತ ಇದೀವಿ.
ಕೇಳ, ಚೆಕ್ ಮಾಡ್ರಿ, ಅದೇ ಪರವಾಗಿಲ್ಲ, ಚೆಕ್ ಮಾಡ್ರಿ. ಹ್ಮ್ ಹ್ಮ್
ಹಾ, ಚೆಕ್ ಮಾಡೋಣ. ಹಾ, doctor ಕಂಪ್ಯೂಟರ್ ಕಾಳಪ್ಪ ಅವ್ರೆ, ಎಸ್ ಎಸ್ ಎಲ್ ಸಿ ಓದಿದಿರಲ್ಲ, S S L C full form ಏನ್ sir?
ಹ್ಮ್ ಓದಿರಿ. ಸಕಲ ಸುಂದರ ಲೇಡೀಸ್ ಕ್ಲಬ್ ರೀ ಅದು.
Secondary school leaving certificate ಅಂದ್ರೆ ಪಿ ಯು ಸಿ
ಪಕ್ಕ ಹೊಡಿಯೋ ಕಂಪ್ನಿ.
So nice.
Free university course ಅಲ್ಲ. ಬಿ ಎ
ಬ್ಯೂಟಿಫುಲ್ ಅಂಗ್ರಿ ಅದು.
ಏನೇನೆಲ್ಲ ಅಪ್ಡೇಟ್ ಆಗ್ಬಿಟ್ಟಿದೆ. M B A
most beautiful ಅಂಟ್ರಿ ಅದು ಹಿಂಗೆ ಅಂದ್ರೆ.
ಮುಂದೆ ಕೇಳಿದ್ರೆ M A,
ಏ, ಕೇಳ್ರಿ, ಪರವಾಗಿಲ್ಲ ಕೇಳ್ರಿ. ಮಂಡಳ ಅಂಗಡಿ.
C A,
ಚುರ್ಮುರಿ ಅಂಗಡಿ.
B S C,
beautiful structure ರೀ.
wow wow wow, M S C
M S ಅಂದ್ರೆ ಮು- ಇದು ಮಸ್ತ್ ಸ್ಟ್ರಕ್ಚರ್.
ಮಸ್ತ್ ಸ್ಟ್ರಕ್ಚರ್.
ಹ್ಮ್ ಹ್ಞೂ ರೀ.
ನಿಮ್ ಜ್ಞಾನ ನೋಡಿ ನಾನಂತೂ ಬೆರಗಾಗ್ಬಿಟ್ಟೆ ರೀ. doctor ಕಂಪ್ಯೂಟರ್ ಕಾಳಪ್ಪ ಅವರೇ, ಬ್ರೇಕ್ ನ ನಂತರ ಮತ್ತೊಮ್ಮೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಆ, ಮುಂದುವರ್ಸೋಣ.
ಆಯ್ತು, ಮುಂದೆ.
Sir, K B full form ಏನು?
ಕೇಳ್ರಿ, ಕರೆಂಟ್ ಇಲ್ಲ ಬೋರ್ಡ್.
ಹಂಗ್ಯಾಕಂತೀರಿ ಅದನ್ನ?
ಅವ್ರು ಒಟ್ಟ ಕರೆಂಟೇ ಕೊಡಲ್ರಿ, ಅದಕ್ಕ ಕರೆಂಟ್ ಇಲ್ಲ ಬೋರ್ಡ್ ಅಂತ ಬಿಡ್ರಿ. ಎಷ್ಟೇ ಹೇಳಿದ್ರು ಕರೆಂಟೇ ಕೊಡಲ್ರಿ ಅವ್ರು.
ಕರೆಂಟೇ ಕೊಡಲ್ಲ ಅಂದಂಗ, ಅದಕ್ಕ ಅದಕ್ಕ ಕರೆಂಟ್ ಇಲ್ಲದ ಬೋರ್ಡ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾ, ಮುಂದಿನ ಕ್ವ- ಪ್ರಶ್ನೆ, K S R T C ಅಂದ್ರೆ?
ಎಷ್ಟು ಚಂದ್ರಿ ಇದು ಕಂಡಕ್ಟರ್ ಸಂಗಪ್ಪ ರೊಕ್ಕ ಕೊಡ ಟಿಕೆಟ್ ಕೊಡಲ್ರಿ ಅವ್ರು.
ಸೊ ರೊಕ್ಕ ತಗೊಂತಾನ ಟಿಕೆಟ್ ಕೊಡಲ್ಲ, ಅದಕ್ಕ ಹಂಗ.
ಕೊಡಲ್ರಿ. ಹ್ಮ್
Next M B B S.
M B B S ಮನೆ ಬಿಟ್ಟು ಬೀದಿ ಸುತ್ತರಿ.
ಏನ್ರಿ ದೊಡ್ಡ ಡಿಗ್ರಿ ಐತೆ, ಅದಕ್ಕೆ ಹಂಗ ಹೇಳ್ತಿರಲ್ಲ ಏನ್?
ಅಲ್ರಿ, ಡಾಕ್ಟರ್ಗಳ ಅಂದ್ರ ಮನಿ ಮನಿಗ್ ಹೋಗಿ ರೋಗಿಗಳನ್ನ ನೋಡಿಕೊಳ್ಳೋದಕ್ಕ ಮನೆ ಬಿಟ್ಟು ಬೀದಿ ಸುತ್ತ ಅಂತ ಕರಿತೀವಿ ಅದು.
ಓ, ಹಂಗಾಗಿ ಎಲ್ಲಾ ಮನೆ ಮನೆಗೂ ಹೋಗಿ ರೋಗಿಗಳ ಸೇವೆ ಮಾಡ್ಬೇಕಂತ.
ಹ್ಮ್ ಹ್ಮ್ ಸೇವೆ ಮಾಡೋದು.
ಓ, ಸೂಪರ್ ಸರ್, ಇಷ್ಟೊಂದು ತಿಳ್ಕೊಂಡಿದ್ರಿ ನಿಮ್ಮ.
ಹ್ಮ್
ಸರ್, ಬಿ ಅಂದ್ರೆ?
ಬಕ್ರ ಇಂಜಿನಿಯರಿಂಗ್.
ಬಕ್ರಾ ಇಂಜಿನಿಯರಿಂಗ್ ಹಂಗ್ಯಾಕಂತೀರಿ?
ಹ್ಮ್ ಎಲ್ಲಾ ಅವ್ರೆಲ್ಲಾ ಓದಿ ಓದಿ ಒಂಥರ ಉತ್ತರ ಐತಲ್ರಿ, ಅದಕ್ಕೆ ಬಕ್ರ ಇಂಜಿನಿಯರಿಂಗ್.
ಆ ಹುಚ್ಚಿನ ಜಾಬ್ ತಗೊಂತಾರ, ಜಾಬ್ ತಗೊಂಡು ಇಂಜಿನಿಯರಿಂಗ್ ಕೆಲಸ ಮಾಡ ಮತ್ ಲೈಫ್ ಅಲ್ಲಿ ಏನ್ ಮಾಡ್ಬೇಕಂತ ಹೇಳಿ ಡಿಸೈಡ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಫಸ್ಟ್ ಇಂಜಿನಿಯರಿಂಗ್ ಮಾಡ್ತಾರೆ, ಆಮ್ಯಾಗ ಇಂಜಿನಿಯರಿಂಗ್ ಮಾಡಿದ್ಮೇಲೆ ಏನ್ ಮಾಡ್ಬೇಕಂತ ಡಿಸೈಡ್ ಮಾಡ್ತಾರೆ, ಅದಕ್ಕ ಬಕ್ರಾ ಇಂಜಿನಿಯರಿಂಗ್ ಅಂತ.
ಹ್ಮ್ ಹ್ಮ್
Okay sir, I P S ಅಂದ್ರೆ?
ಇರಿಟೇಟಿಂಗ್ ಪರ್ಸನ್ ಇನ್ ಸೊಸೈಟಿ ರೀ.
I A S ಅಂದ್ರೆ?
ಇಡ್ಲಿ ಅಂಡ್ ಸಾಂಬಾರ್ ರೀ.
ಡಿ ಎಸ್ ಪಿ ಅಂದ್ರೆ?
ಡೈರೆಕ್ಟರ್ ಆಫ್ ಸ್ಪೆಷಲ್ ರೀ.
ಆ doctor ಕಂಪ್ಯೂಟರ್ ಕಾಳಪ್ಪ ಅವರೇ, ಇಷ್ಟೊತ್ತಿಗೆ ನಮ್ಮೊಂದಿಗೆ ಇದ್ದು ನಿಮ್ ಜ್ಞಾನವನ್ನು ಹಂಚಿಕೊಂಡಿದ್ದಕ್ಕೆ, ಈ ಜ್ಞಾನದಿಂದ ಅನೇಕ ವಿದ್ಯಾರ್ಥಿಗಳು ಪ್ರೇರಣೆ ಆಗಿ ವಿಭಿನ್ನ ಸಾಧನೆ ಮಾಡಕ್ಕೆ ತುಂಬಾ ಸಹಾಯ ಆಗುತ್ತೆ ಅಂತ ನಂಬ್ತೀನಿ. ತುಂಬಾ ಧನ್ಯವಾದಗಳು ಸರ್.
ಅಲ್ರಿ, ನಮ್ಮ ನಮ್ಮ ಇರತಕ್ಕಂಥ ಜ್ಞಾನವನ್ನು ಬಡವ್ರ ಮಕ್ಕಳ ಕಲಿಕೋಸ್ಕರ ನಾವು ಕಲ್ತಿರೋ ಸರ್. ನಾವು ಬಡವ್ರ ಮಕ್ಳು ಬೆಳಿಬೇಕ್ರಿ ಹೆಂಗಿದ್ರ ನಾವು.
ಓ, ಬಡವ್ರ ಮಕ್ಕಳು,
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
ಹ್ಮ್.
ತುಂಬಾ ಒಳ್ಳೆ ಕಾನ್ಸೆಪ್ಟ್ ಸರ್. ನಿಮ್ಗೆ ಇನ್ನೂ ಒಳ್ಳೇದಾಗ್ಲಿ. ನಮ್ ಚಾನೆಲ್ ಕಡೆಯಿಂದ ನಿಮ್ಗೊಂದು ಸಣ್ಣ ಸನ್ಮಾನ ಇದೆ ಸರ್.
ಆಯ್ತಾಯ್ತು, ಮಾಡ್ರಿ.
ಆ, ನಮ್ಮ ಚಾನೆಲ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ದೇವ್ ಅವರು ಮತ್ತು ರಾಜು ಅವರು doctor ಕಂಪ್ಯೂಟರ್ ಕಾಳಪ್ಪ ಅವರಿಗೆ ಸನ್ಮಾನ ಮಾಡಬೇಕಾಗಿ ಕೇಳ್ಕೊಳ್ತೇನೆ.
ನೀವು ಬಂದಿದ್ದಕ್ಕೆ ಭಾಳ ಉಪಕಾರ ಆಯ್ತ್ರಿ doctor ಸಾಹೇಬ್ರ.
ನಾ ಇರೋದು ಉಪಕಾರ ಮಾಡ್ತೇವ್ರಿ ಎಲ್ಲರಿಗೆ.
doctor ಕಂಪ್ಯೂಟರ್ ಕಾಳಪ್ಪ ಅವರೇ, ನಮ್ಮ ಚಾನೆಲ್ ವೀಕ್ಷಕರಿಗೆ ಒಂದೆರಡು ಹಿತನುಡಿಗಳು ಹೇಳುತ್ತೀರಾ?
ಹೇಳೋಣ, ಖಂಡಿತ ಹೇಳೋಣ. ಬಾಳ ಮೂರ್ ದಿನ ಸಂತಿ ರೀ, ಸಂತಿ ಒಳಗ ಬೇರೆಯವ್ರ ಮನೆ ಜೀವನ ಮುರಿಬಾರ್ದ್ರಿ. ಎಲ್ಲಾರ ನಾವು ಚಂದ ನೋಡ್ಕೋಬೇಕ್ರಿ, ಎಲ್ಲರಿಗೂ ಒಳ್ಳೇದಾಗಕ ಮಾಡ್ಬೇಕ್ರಿ ನಾವು. ಹಾ, ಇನ್ನೊಂದು, ಎಲ್ಲಾರು ನಗಿಸ್ತಾ ಇರ್ರಿ, ಎಲ್ಲಾರು ನಗ್ತಾ ಇರ್ರಿ.